ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಹೆಲ್ದಿ ಐಸ್ ಕ್ರೀಮು. ನಾನಿಲ್ಲಿ ರಾಗಿ ಬಳಸಿಬಿಟ್ಟು icecream ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿ ಇರುತ್ತೆ ಮತ್ತು ಹೆಲ್ದಿ ಕೂಡ. ಶುಗರ್ ಪೇಷಂಟ್ ಕೂಡ ತಿನ್ನಬಹುದು. ನಾವು ಹೊರಗಡೆ icecream ತಂದು ತಿನ್ನೋದಕ್ಕಿಂತ ಇದು ಬೆಸ್ಟ್ ಆಪ್ಷನ್ನು. ಹೊರಗಡೆಯಲ್ಲಿ ಮೈದಾ ಹಾಕಿರ್ತಾರೆ, ಕಾರ್ನ್ಫ್ಲೋರು, ಕುಕ್ಕಿಂಗ್ ಆಯಿಲು ಏನೇನೋ ಹಾಕಿರ್ತಾರೆ, ಗೊತ್ತೇ ಇರಲ್ಲ. ನಾವು ಮನೆಯಲ್ಲಿ ಹೆಲ್ದಿ icecream ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಕೂಡ ಒಳ್ಳೆಯದು ಮತ್ತು ಟೇಸ್ಟಿ ಕೂಡ ಆಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ಪದೇ ಪದೇ icecream ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಲು ಕೂಡ ಯೂಸ್ ಮಾಡಿಲ್ಲ, ಸಕ್ಕರೆ ಯೂಸ್ ಮಾಡಿಲ್ಲ, ಎಣ್ಣೆ ಯೂಸ್ ಮಾಡಿಲ್ಲ, ಕಸ್ಟರ್ಡ್ ಪೌಡ್ರ್ ಯೂಸ್ ಮಾಡಿಲ್ಲ. ಇವಾಗ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆಲ್ಲ ರಜೆ ಇರುತ್ತಲ್ವ, ಈ ರೀತಿ ನಾವು icecream ಮಾಡಿ ಇಟ್ಟು ಅಂದರೆ ಮಕ್ಕಳಿಗೆ ಹೆಲ್ದಿ icecream ಕೊಡಬಹುದು. ಯಾರಾದರೂ ಗೆಸ್ಟ್ ಬಂದರೂ ಕೂಡ ನಾವು ಹೆಲ್ದಿ icecream ಕೊಡ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಕೂಪು ಬರ್ತಾ ಇದೆ. ನಾವು ಇದೇ ರೀತಿ ಕೇಕ್ ಮಾಡಿಬಿಟ್ಟು ಅದ್ರ ಮೇಲೆ ಕೂಡ ಈ ಐಸ್ ಕ್ರೀಮ್ನ ಸ್ಪ್ರೆಡ್ ಮಾಡಿಬಿಟ್ಟು ಐಸ್ ಕೇಕ್ ಮಾಡ್ಕೋಬಹುದು. ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ನಾವು ರಾಗಿ icecream ಮಾಡ್ತಾ ಇದ್ದೀವಲ್ವ, ಅದಕ್ಕೆ ನಾನು ರಾಗಿನ 8 ಅವರು ನೆನೆಸ್ಬಿಟ್ಟು ಇಟ್ಟಿದ್ದೆ. ಅದನ್ನು 2 ಬಾರಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಒಂದು ತೆಂಗಿನಕಾಯಿ, 2 ಚಿಕ್ಕು ಮತ್ತು 2 ಬಾಳೆಹಣ್ಣು, ಸ್ವಲ್ಪ ವೆನಿಲಾ ಎಸೆನ್ಸು. ವೆನಿಲಾ ಎಸೆನ್ಸ್ ಬೇಡ ಅಂದರೆ ಏಲಕ್ಕಿ ಪೌಡ್ರು ಕೂಡ ಯೂಸ್ ಮಾಡ್ಕೋಬಹುದು. 4 ಖರ್ಜೂರ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಹನಿ ಮತ್ತು ಕೋಕೋ ಪೌಡರು. ಕೋಕೋ ಪೌಡರ್ ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮೊದಲಿಗೆ ನಾನು ರಾಗಿನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೆ ಹಾಲು ಕೂಡ ಹಾಕೋಬೋದು. ನಾನಿಲ್ಲಿ ಹಾಲಿನ ಯೂಸ್ ಮಾಡ್ತಾ ಇಲ್ಲ. ನಾವು ರಾಗಿ ಹಾಲನ್ನ ತೆಗಿಬೇಕಾಗತ್ತೆ ಮೊದಲಿಗೆ. ನಾವು ಪಲ್ಸ್ ಮೋಡಲ್ಲಿ ಮಿಕ್ಸಿ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ರಾಗಿನ ಸಣ್ಣದಾಗಿ ಪುಡಿ ಮಾಡಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ರಾಗಿ ಹಾಲನ್ನ ತೆಗಿಬೇಕಾಗತ್ತೆ. ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ, ಇಲ್ಲ ಅಂದರೆ ಈ ರೀತಿ ಜರಡಿ ಇರುತ್ತಲ್ಲ, ಆ ಜರಡಿಯಲ್ಲಿ ಹಾಕಿಬಿಟ್ಟು ರಾಗಿ ಹಾಲನ್ನ ತೆಗಿಬೇಕಾಗತ್ತೆ. ರಾಗಿನ 2 ಬಾರಿ ನಾನು ಮಿಕ್ಸಿ ಮಾಡಿ ಅದ್ರ ಗಟ್ಟಿ ಹಾಲನ್ನ ತಗೊಂಡಿದ್ದೀನಿ. ಅದೇ ಮಿಕ್ಸಿ ಜಾರೊಳಗೆ ಕೊಬ್ಬರಿ ಹಾಕೊಳ್ಳಿ, ಖರ್ಜೂರ ಹಾಕೊಳ್ಳಿ, ಹನಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ರಾಗಿ ಹಾಲು ತೆಗೆದಿದ್ವಲ್ವ, ಆ ಹಾಲು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೀವು ಕೊಬ್ಬರಿನ ಮೊದಲಿಗೆ ಹೆರ್ಚ್ಕೊಂಡು ಕೂಡ ಹಾಕೋಬೋದು, ಈಸಿಯಾಗಿ ಆಗುತ್ತೆ. ನಾನಿಲ್ಲಿ 2 ಫ್ಲೇವರ್ icecream ಮಾಡ್ತಾಯಿದ್ದೀನಿ. ಒಂದು ಬಾಳೆಹಣ್ಣಿಂದ ಮತ್ತು ಇನ್ನೊಂದು ಚಿಕ್ಕುಯಿಂದ. ಮೊದಲಿಗೆ ನಾವು ಮಿಕ್ಸಿ ಮಾಡಿರುವಂತಹ ಕೊಬ್ಬರಿ ಮತ್ತು ರಾಗಿ ಹಾಲನ್ನ ಸಪ್ರೇಟಾಗಿ 2 ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಅದರೊಳಗೆ ಸ್ವಲ್ಪ ಬಾಳೆಹಣ್ಣು ವೆನಿಲಾ ಎಸೆನ್ಸ್ ಹಾಕಿಬಿಟ್ಟು ತಿರ್ಗಾ ಮಿಕ್ಸಿ ಮಾಡಿ ಅದನ್ನು ಒಂದು ಮೋಲ್ಡಲ್ಲಿ ಶಿಫ್ಟ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದೇ ಫ್ಲೇವರು ಹಾಕೋಬಹುದು. ನಾವು ಸೈಡ್ಗೆ ರಾಗಿ ಹಾಲನ್ನ ಸಪ್ರೇಟಾಗಿ ಇಟ್ಟಿದ್ದು ಅಲ್ವಾ, ಆ ಮಿಶ್ರಣ ಕೂಡ ಮಿಕ್ಸಿಯಲ್ಲಿ ಹಾಕ್ಕೊಂಡು ಮತ್ತೆ ಅದೇ ಮಿಕ್ಸಿ ಜಾರ್ ಒಳಗೆ ಚಿಕ್ಕು, ಕೋಕೋ ಪೌಡರು, ವೆನಿಲಾ ಎಸೆನ್ಸು, ನೀವು ಬೇಕಾದರೆ ಬೆಲ್ಲ ಕೂಡ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಕ್ಕರೆ ಹಾಕ್ಕೊಳ್ಳಿ. ನಾನು ಕೋಕೋ ಪೌಡ್ರ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ಚಿಕ್ಕು ಕಲರು ಸ್ವಲ್ಪ ಚೇಂಜ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನಾವು ಚಿಕ್ಕು ಕೋಕೋ ಪೌಡ್ರ್ ಹಾಕಿದ್ಮೇಲೆ ತಿರ್ಗಾ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿ ಆದಮೇಲೆ ಫೈನ್ ಪೇಸ್ಟು ಆಗುತ್ತೆ. ಫೈನ್ ಪೇಸ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊಳ್ಳಿ. ಯಾವ ಬಾಕ್ಸಲ್ಲಿ ನೀವು icecream ಸೆಟ್ ಮಾಡ್ತಾ ಇದ್ದೀರಾ ಅದೇ ಬಾಕ್ಸಲ್ಲಿ. ನೀವು ಬೇಕಾದರೆ ಸ್ವಲ್ಪ ಗಾರ್ನಿಷ್ ಮಾಡ್ಕೋಬೋದು. ನಾನಿಲ್ಲಿ ಡಾರ್ಕ್ ಚಾಕ್ಲೇಟ್ ಇತ್ತು, ಆ ಡಾರ್ಕ್ ಚಾಕ್ಲೇಟ್ ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನೀವು ಕಟ್ ಮಾಡಿರೋಂಥ ಬಾಳೆಹಣ್ಣು ಮತ್ತು ಚಿಕ್ಕು ಕೂಡ ಹಾಕೋಬಹುದು. ನಾನು ಬಾಳೆಹಣ್ಣಿನ ಐಸ್ ಕ್ರೀಮಲ್ಲಿ ಒಣ ದ್ರಾಕ್ಷಿ ಹಾಕಿಬಿಟ್ಟು ಒಂದು ಪ್ಲಾಸ್ಟಿಕ್ ಸೀಟ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಈ ರೀತಿ ಹಾಕೋಬೇಕಾಗತ್ತೆ. ನೀವು ಸಿಲ್ವರ್ ಫೈಲ್ ಇತ್ತಂದರೆ ಕೂಡ ಹಾಕೋಬಹುದು. ನಾನು ಪ್ಲಾಸ್ಟಿಕ್ ಸೀಟ್ ಹಾಕ್ತಾಯಿದ್ದೀನಿ. ಪ್ಲಾಸ್ಟಿಕ್ ಸೀಟ್ ಏನಕ್ಕೆ ಹಾಕೋದಂದರೆ ಕ್ರಿಸ್ಟಲ್ಸು ಆಗೋದಿಲ್ಲ, ಅದಕ್ಕೋಸ್ಕರ ಹಾಕಬೇಕಾಗತ್ತೆ. icecream ಸೆಟ್ ಆಗಲಿಕ್ಕೆ 9ರಿಂದ 10 ಅವರು ಫ್ರೀಝರಲ್ಲಿ ಇಡಬೇಕಾಗತ್ತೆ. ಇಲ್ಲಿ ನೋಡಿ, icecream ಎಷ್ಟು ಚೆನ್ನಾಗಿ ಆಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಕೂಪು ಬರ್ತಾ ಇದೆ. ನಾನಿಲ್ಲಿ ಡಾರ್ಕ್ ಚಾಕ್ಲೇಟ್ನ ಸ್ವಲ್ಪ ಹೆರಿಚ್ಬಿಟ್ಟು ಸರ್ವ್ ಮಾಡಿದ್ದೀನಿ. ನೀವು ಬೇಕಾದರೆ ಹನಿ ಕೂಡ ಮೇಲೆ ಹಾಕೋಬಹುದು, ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ, ಇಲ್ಲ ಬೇರೆ ಫ್ರೂಟ್ಸ್ ಹಾಕಿಬಿಟ್ಟು ಕೂಡ ಗಾರ್ನಿಷ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಈ ಬೇಸಿಗೆ ರಜೆಯಲ್ಲಿ ನೀವು ಪ್ರತಿದಿನ ತಿಂದ್ರೂ ಏನೂ ಪ್ರಾಬ್ಲಮ್ ಇರಲ್ಲ, ಯಾಕಂದರೆ ರಾಗಿ ಮತ್ತು ಕೊಬ್ಬರಿ ಹೆಲ್ದಿ ಕೂಡ. icecream ನೋಡಿದ ತಕ್ಷಣ ತಿನ್ಬೇಕನ್ನಿಸ್ತಾ ಇದೆ, ಅಷ್ಟು ಟೇಸ್ಟಿಯಾಗಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು icecream ಪಾರ್ಲರಲ್ಲಿ ತಿಂತೀವಲ್ವ, ಸೇಮ್ ಅದೇ ಥರ ಟೇಸ್ಟು ಬರುತ್ತೆ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. Thanks for watching my video.